Audio Jungle. Audio Jungle.
Hello ಎಲ್ಲರೂ ಬನ್ನಿ, ಇವತ್ತು ಸಂಡೇ ಆಗಿರೋದ್ರಿಂದ ಬೇಗ ಬೇಗ ಮೀನು ತಗೊಂಡೋಗಿ ಮನೇಲಿ ಸಾರು ಮಾಡಿ, ಫ್ರೈ ಮಾಡಿ, ಬೇರೆ ಬೇರೆ ಏನಾದರೂ ಬಿರಿಯಾನಿ ಆ ಥರ ಎಲ್ಲ ಮಾಡಿ. ಈ ಅಂಜಲ್ ಮೀನಿಂದ ಬಿರಿಯಾನಿ ಕೂಡ ಮಾಡ್ಬೋದು, ನಿಮಗೆ ಗೊತ್ತಿಲ್ಲ. ಈ ಸೀಗಡಿಯಿಂದ ಬಿರಿಯಾನಿ ಮಾಡ್ಬೋದು. ಆದರೂ ಮಸಾಲೆ ಸ್ವಲ್ಪ ಇದ್ದರೆ ಸಾಕು, ತುಂಬಾ ಊಟ ಮಾಡ್ಬೋದು. ಸ್ವಲ್ಪ ಸೈಡಿಗೆ ಮೀನಿದ್ರೆ ಸಾಕು. ಮಂಗಳೂರವರು ಹೆಚ್ಚು ಮೀನು ತಿಂತಾರೆ ನೋಡಿ, ಅವರಿಗೆ ಬುದ್ಧಿ ಜಾಸ್ತಿ. ಮಕ್ಕಳಿಗೂ ಅಷ್ಟೇ ಮೀನು ಕೊಡ್ತಾರೆ, ತುಂಬ ಮೀನು ಕೊಡ್ತಾರೆ. ಈ ಕೋಳಿ ಮಟನ್ ಎಲ್ಲ ತಿಂದರೆ ಏನು ಹೆಲ್ತಿಗೆ ಒಳ್ಳೇದಿಲ್ಲ. ಈ ಮೀನು ಎಷ್ಟೇ ತಿನ್ನರಿ ಮೈ ಬರಲ್ಲ, ಬಾಡಿ ದಪ್ಪ ಆಗಲ್ಲ, ಸಣ್ಣಕ್ಕೆ ಆ ಥರನೇ ಇರ್ತಾರೆ ತುಂಬ ಚೆನ್ನಾಗಿ. ಸಮುದ್ರ ಮೀನು ಹೆಚ್ಚು ತಿನ್ನಬೇಕು, ಕೆರೆ ಮೀನು ಅದು ಅಷ್ಟು ಹೆಲ್ತಿಗೆ ಒಳ್ಳೆಯದಲ್ಲ. ಪರವಾಗಿಲ್ಲ, ಅದು ಚೆನ್ನಾಗಿರುತ್ತೆ, ಆದರೆ ತುಂಬ ಹೆಲ್ತಿಗೆ ಒಳ್ಳೆಯದು ಅಂದರೆ ಸಮುದ್ರ ಮೀನು. ಇದು ನೋಡಿ, ಇಲ್ಲಿ ಪ್ರಾನ್ಸ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ ಮೀನು, ಫ್ರೆಶ್ ಆಗಿದೆ. ಬೇಗ ಬೇಗ ಹೋಗಿ, ಸಂಡೇ ಆಗಿರೋದ್ರಿಂದ ಬೇಗ ಖಾಲಿ ಆಗುತ್ತೆ. ಬೇಗ ಬೇಗ ತಂದು ಬೇಗ ಬೇಗ ಸಾರು ಮಾಡಿ ಊಟ ಮಾಡಿ ತಿಂದು ಮಲಗ್ರಿ. ಮಧ್ಯಾಹ್ನ ಇವತ್ತೇನು ರಜಾ ಅಲ್ಲ, ಸಂಡೇ ಅಲ್ಲ, ಮನೇಲಿ ನಿದ್ದೆ ಹೊಡೀರಿ. ನೋಡಿ, ಇದು ಸಮುದ್ರ ಮೀನು, ಇದಂತೂ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರಿಗೆ. ಕೊಕ್ಕರೆ ಮೀನು ನೋಡಿ, ಇಲ್ಲಿ ವೈಟುದು, ಅದೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ಸಮುದ್ರ ಮೀನು. ತಂದು ತಿನ್ನಿ. ಎಲ್ರಿಗೂ ಬಾಯ್ ಬಾಯ್.